ಹಾಯ್ ಫ್ರೆಂಡ್ಸ್, ನಾನು Sujatha_vlog start ಮಾಡ್ತಾಯಿದ್ದೀನಿ. ಇದು ಮೂರುವರೆ ಮಧ್ಯಾಹ್ನ. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದರು. ನನ್ನ ಅದೇ ಟೈಮಿಗೆ ನನ್ನ ಮಗಳು ಬಂದರು. ಮೂರುವರೆಗೆ ಎಕ್ಸಾಮು ಐತಂತ ಮೂರುವರೆಗೆಲ್ಲ ಬರ್ತಾಯಿದ್ದಾರೆ. ಇದು ಹುಸ್ಕೂರು ಜಾತ್ರೆಗೆ ಹೋಗೋಕ್ಕೆ ಹೇಳ್ತಾ ಇದ್ಲು ನನ್ನ ಮಗಳು, ರೆಡಿಯಾಗಿ ಹೋಗ್ತಾ ಇದ್ದೀವಿ ಅಂತ. ಹುಸ್ಕೂರು ಹೋಗೋಕ್ಕೆ ಕಾರಲ್ಲಿ ಹೋದ್ವಿ. ಆಮೇಲೆ ನಮ್ಮ ಫ್ರೆಂಡ್ಸು ನಾವು ಎಲ್ಲ ಕಲಿತು ಹೋಗಿದ್ದು. ಫ್ರೆಂಡ್ಸ್ ಅವ್ರ ಕಾರಲ್ಲಿ ಹೋಗಿದ್ದು. ಆಮೇಲೆ ಹೋಗಿ ಹುಸ್ಕೂರು ಒಳಗೆ ಗುಡಿ ಒಳಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಅಲಂಕಾರ, ದೇವರು ಚೆನ್ನಾಗಿ ಅಲಂಕಾರ ಇತ್ತು, ಚೆನ್ನಾಗಿತ್ತು, ಸಖತ್ತಾಗಿತ್ತು. ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ಮತ್ತು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದ ತಿಂದ್ವಿ ಎಲ್ಲರೂ ಕುತ್ಕೊಂಡು. ಪ್ರಸಾದ ತಿಂದಾದಮೇಲೆ ಸ್ವಲ್ಪ ಜಾತ್ರೆ ಒಳಗೆ ಸುತ್ತಾಡ್ಕೊಂಡು ಏನು ಬೇಕಾಗಿತ್ತು ಇಯರಿಂಗ್ಸು, ಸರ, ಬ್ಯಾಗು ಅವು ಇವೆಲ್ಲ ನೋಡ್ತಾಯಿದ್ರು ನಮ್ಮ ಫ್ರೆಂಡ್ಸು. ಅದೆಲ್ಲ ನೋಡಿಕೊಂಡು ತೇರ ಹತ್ರ ಬಂದ್ವಿ. ತೇರ ಹತ್ರ ನೋಡಿಕೊಂಡು ಮತ್ತು ಸ್ವಲ್ಪ ಅಲ್ಲಿ ಇಲ್ಲಿ ನೋಡಿಕೊಂಡು ಬಂದ್ವಿ. ಮತ್ತು ಐಸ್ ಕ್ರೀಮ್ ತಿನ್ಕೊಂಡು ಬಂದು ಬಂದ್ವಿ. ಅಲ್ಲಿ ಆರು ಆರು ಐವತ್ತು ಹಂಗೆ ಮನೆ ಬರೋಕ್ಕೆ ಅಲ್ಲಿದ್ದು ಬಿಟ್ಟಿದ್ವಿ. ಇಲ್ಲಿ ಮನೆ ಬರೋಷ್ಟರಲ್ಲಿ ಆರು ನಲ್ ಏಳು ನಲ್ವತ್ತಾಗಿತ್ತು, ಸಾರಿ ಏಳು ನಲ್ವತ್ತಾಗಿತ್ತು. ಹುಸ್ಕೂರು ಜಾತ್ರೆ ಇದೇ ಬೆಂಗಳೂರು ಅತಿ ದೊಡ್ಡದಂತೆ ತೇರು. ಮತ್ತು ನೋಡ್ಕೊಂಬರೋಕ್ಕೆ ಹೋಗಿದ್ವಿ. ಚೆನ್ನಾಗಿತ್ತು ಜಾತ್ರೆ ಎಲ್ಲ, ದೊಡ್ಡ ಜಾತ್ರೆ ಎಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲ ನೋಡ್ತಾಯಿದ್ರು. ಮತ್ತು ನೋಡಿಕೊಂಡು ಬಂದ್ವಿ. ಮತ್ತು ಬಂದಾದಮೇಲೆ ಏಳು ನಲ್ವತ್ತಾಗಿತ್ತು, ಮನೆಗೆ ಬಂದ್ವಿ. ಬಂದಾದಮೇಲೆ ನಮ್ಮ ಮನೆಯವರು ಟೇಬಲ್ಲು ಸ್ಟಿಕ್ಕರ್ ಅದು ವುಡ್ದು ಗಮ್ಮು ಎಲ್ಲ ಹೋಗಿತ್ತು, ಎಲ್ಲ ಕಿತ್ತೋಗಿತ್ತು. ಅದರಿಂದ ಬೇರೆ ಸ್ಟಿಕ್ಕರು ಬುಕ್ ಮಾಡಿದರು. ಅದು ಹಾಕ್ತಾಯಿದ್ರು ನಮ್ಮ ಮನೆಯವರು, ನಮ್ಮ ಮಗ ಕಲಿತು. ಆಮೇಲೆ ಹಾಕಾದ್ಮೇಲೆ ತಿರುಗಿ ನಮ್ಮ ಫ್ರೆಂಡವರು ಮಗನ ಬರ್ತಡೇ ಇತ್ತು. ಆ ಬರ್ತಡೇಗೆ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಹೀಗಿತ್ತು.